ಬಾರ್ದು ಅಂತಾನೆ ನಾವು ಫೈಟ್ ಮಾಡ್ತಾ ಇರೋದು, ಹೌದಾ? ನಾನು ಹೇಳ್ತಾ ಇದ್ದೀನಿ, ನೀವು ಮಾಡಿಸಿದ ಮೇಲೆ 2% ಅವ್ರು ಕೊಡಲಿಲ್ಲ ಅಂದರೆ ನನ್ನನ್ನೇ ಕರೀರಿ, ನಾನು ನಿಮಗೆ ಕೊಡಿಸ್ತೀನಿ 2%. ಇಷ್ಟೇನೆ ನಿಮ್ದು ಇಂಟ್ರೆಸ್ಟೇ ವಿನಃ ಇದನ್ನು ಮೀರಿ ನೀವು ಅಧಿಕ ಪ್ರಸಂಗ ಥರ ಮಾಡಬಾರ್ದು. ಇಲ್ಲಿ ನಾವು ಸಾರ್ವಜನಿಕವಾಗಿ ಬಂದು ಇದನ್ನು ಹೇಳೋ ಥರ ಆಗಬಾರ್ದಿತ್ತು, ಅರ್ಥ ಆಯ್ತಾ? ನಾನು ನಿಮಗೆ ಏನು ಹೇಳಿದ್ದೀನಿ, ಮೊದಲನೇ ದಿನ ನವೆಂಬರ್ 1ನೇ ತಾರೀಕು ಇವರೆಲ್ಲ ನೇಮಕ ಮಾಡಕ್ಕೆ ಬಂದಿದ್ರು, ಎಲ್ಲರೂ ಅಲ್ಲಿ ಸೇರಿದರು. ನಾನು ಹೇಳಿದ್ದೀನಿ, ನೋಡಪ್ಪ, ಈ ಯೂನಿವರ್ಸಿಟಿನಲ್ಲಿ 6-7 ವರ್ಷದಿಂದ ತುಂಬ ಅನ್ಯಾಯ ಆಗಿದೆ, ಒಂದು 6-7 ಕೋಟಿ ರೂಪಾಯಿಯಷ್ಟು ಲೂಟಿ ಹೊಡೆದ್ಬಿಟ್ಟಿದ್ದಾರೆ, ಆಗದ್ ನಿಮಗೇನು ಸಂಬಂಧ ಇಲ್ಲ ಇದು, ನೀವು ಅದನ್ನು ರಿಪೀಟ್ ಮಾಡೋಕೆ ಹೋಗ್ಬೇಡಿ. ಇಲ್ಲಿ ಇರೋರಿಗೆ, ಇವ್ರು ಯಾರು ನಿಮಗೂ ಗೊತ್ತಿಲ್ಲ, ಆಯಿತಾ? ನಾವು ಯಾರಿಗೂ ಇಂಥವ್ರಿಗೆ ಕೊಡಿ ಅಂತ ಕೆಲಸ ಹೇಳೋದಿಲ್ಲ. ಇಲ್ಲಿರೋರಿಗೆ ಕೆಲಸ ಕೊಡಿ. ಒಂದು ನಮ್ಮದು ಸೀನಿಯಾರಿಟಿ ಪಟ್ಟಿ ಇದೆ, ಅದಕ್ಕೆ ಅನುಗುಣವಾಗಿ ಆದ್ಯತೆ ಮೇಲೆ ಕೊಟ್ಕೊಂಡು ಹೋಗಿ. 152 ಜನ ಅಂತ ನಕಲಿ ಮಾಡಿದ್ದಾರೆ, ಇದ್ದಿದ್ದು 120 ಜನ, 90 ಜನಕ್ಕೆ ಈಗ ನಿಮಗೆ ಕೊಟ್ಟಿದ್ದಾರೆ, 90 ಜನಕ್ಕೆ ಕೆಲಸ ಕೊಡಿ. 90 ಜನಕ್ಕೆ ವಾರದ ರಜೆ ಕೊಡ್ಬೇಕಂದ್ರೆ 105 ಜನಕ್ಕೆ ಇವ್ರು ಕೆಲಸ ಕೊಡಬೇಕು, ಹೌದಾ? ಇದನ್ನ ಕೇಳೋ ಹಕ್ಕೆ ನನಗೆ ಫಸ್ಟ್ ಹಾಕಿರೋದು ಇದನ್ನೇ, ಅವರು ಅದನ್ನೇ ನೆರೇಟ್ ಮಾಡ್ತಾರೆ, ಅದಕ್ಕೆ ಈ ಸಮಸ್ಯೆ ಸೃಷ್ಟಿಯಾಗಿರೋದು. ಇದು ಒಂದು ನಾವು ಒಪ್ಕೊಂಡ್ರೆ ಸುಲಲಿತವಾಗಿ ಹೋಗಿರೋದು.
ಒಂದು ನಿಮಿಷ, ಇದು ತಾವು ಇದು ಸರಿ, ಇದು ಒಂದು ನಿಮಿಷ, ಮಾತಾಡಿ.
ಇದು ಕೇಳಿ ಸರ್ ನೀವು.
ಸರಿನಾ ಸರ್ ಇವ್ರು ಮಾತಾಡಿದ್ದು?
ಖಂಡಿತ ಖಂಡಿತ ಸರ್. ಏಕೆಂದ್ರೆ ಇಲ್ಲಿ ಮೈಸೂರು ಯೂನಿವರ್ಸಿಟಿನಲ್ಲಿ ಕೆಲಸ ಮಾಡ್ತಕ್ಕಂಥ ಕಾರ್ಮಿಕರು ಇದ್ದಾರೆ, ಬೇರೆ ಬೇರೆ ಸಂಸ್ಥೆನಲ್ಲಿ ಕೆಲಸ ಮಾಡ್ತಕ್ಕಂಥ ಕಾರ್ಮಿಕರು ಇದ್ದಾರೆ ಅಲ್ವಾ? ಹಾಗಾಗಿ AITUC ಅನ್ನೋದು ಒಂದು ಕಾರ್ಮಿಕರ ಸಂಘಟನೆ ಅದು.
ಇಲ್ಲ ಇಲ್ಲ, ಅದನ್ನು ಕ್ಲಾರಿಫೈ ಮಾಡಿ. ಇಲ್ಲ ಇಲ್ಲ, ಇಲ್ಲಿ ಬೇರೆ ಸಂಸ್ಥೆಯವರು ಇವತ್ತು ಯಾರು ಬಂದಿಲ್ಲ.
ಬಂದಿಲ್ಲ.
ಇವಾಗ ನಮ್ಮ ಸ್ವಚ್ಛತಾ ಸಿಬ್ಬಂದಿ ಸ್ಟ್ರೈಕಿಗೆ ಬಂದಿದ್ರು, ಡ್ಯೂಟಿ ಬಿಟ್ಟು ಬರಬಾರ್ದು ಅಂತ ನಾನು ಹೇಳಿ ಕಳಿಸಿದೆ. ಇಲ್ಲಿ ಪೊಲೀಸರು ಕೇಳಿ, ಹೆಣ್ಮಕ್ಳು ಎಲ್ಲ ಇದ್ರು, ಹೇಳಿ ಕಳಿಸಿದೆ.
ಇರಲಿ,
ಈಗ ಇದು ಕೈ ಮೀರಿದ್ರೆ ನಾನು ಮೈಸೂರು ಮೆಡಿಕಲ್ ಕಾಲೇಜ್ನವ್ರಿಗೂ ಬರಕ್ಕೆ ಹೇಳ್ತೀನಿ, ಅವ್ರಿಗೂ ಬರಕ್ಕೆ ಹೇಳ್ತೀನಿ. ಇಲ್ಲಿರೋದು ಈ ಯೂನಿಯನ್ಗೆ ಸಂಬಂಧಪಟ್ಟ ಇದೇ ಸಂಸ್ಥೆ ನೌಕರರು, ವಿದ್ಯಾರ್ಥಿಗಳು ಬೆಂಬಲಕ್ಕೆ ಬಂದಿದ್ದಾರೆ.
ಒಪ್ಕೊಳ್ಳ.
ಇದು ಬಿಟ್ಟರೆ ಎಕ್ಸಸ್ ಯಾರು ಇಲ್ಲ ಇಲ್ಲಿ.
ಸರಿ ಸರಿ,
ಅದು ಮತ್ತೆ ಕನ್ಫ್ಯೂಷನ್ ಬೇಡ ಇದು.
ಗೊತ್ತಾಯ್ತು. ಆಯ್ತು, ಇಲ್ಲಿರೋರೆಲ್ಲ ಕೂಡ ಮೈಸೂರು ಯೂನಿವರ್ಸಿಟಿನಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಒಂದು. ಎರಡನೇದು, ನೀವು ಹೇಳ್ದಂಗೆ ಇವ್ರನ್ನ ಒಂದು ಪ್ರಶ್ನೆ ಮಾಡಿದ್ರಿ, ಕೇಳಕ್ ನೀವು ಯಾರು ಅಂತ. AITUCಯ ಒಂದು ಪ್ರತಿನಿಧಿ. ಅದನ್ನ AITUC ಅನ್ನುವಂಥದ್ದು ಟ್ರೇಡ್ ಯೂನಿಯನ್ ಆಕ್ಟ್ 1926 ಪ್ರಕಾರ ಒಂದು ಶಾಸನಬದ್ಧವಾದಂಥ ಕಾಯ್ದೆ.
ಸೆಂಟ್ರಲ್ ಟ್ರೇಡ್ ಯೂನಿಯನ್ ನಮ್ದು.
ಆ ಕಾಯ್ದೆ ಪ್ರಕಾರ ನಮ್ಮ ಇಲಾಖೆ ವತಿಯಿಂದ ರಿಜಿಸ್ಟರ್ಡ್ ಆಗಿ ಅವ್ರಿಗೆ ಸರ್ಟಿಫಿಕೇಟ್ ಕೊಟ್ಟು ಅವರು ಕಾರ್ಮಿಕರ ಪರವಾಗಿ ಅವ್ರ ಹಕ್ಕೊತ್ತಾಯಗಳ ಬಗ್ಗೆ ವಿಚಾರ ಮಾಡಲಿಕ್ಕೆ, ಅವರ ಡಿಮ್ಯಾಂಡ್ಸ್ನ ಬಗೆಹರಿಸ್ಕೊಳ್ಳಿಕ್ಕೆ, ಏನು ಕಾನೂನಾತ್ಮಕವಾಗಿರ್ತಕ್ಕಂಥ ಡಿಮ್ಯಾಂಡ್ಸ್ನ ಬಗೆಹರಿಸ್ಕೊಳ್ಳಿಕ್ಕೆ ಅವ್ರಿಗೆ ಅವಕಾಶ ಕಲ್ಪಿಸುವಂಥ ಒಂದು ಸಂಸ್ಥೆ ಎರಡನೇದು. ಮತ್ತೆ ಈಗ ಇಲ್ಲಿ ಮೇಯ್ನ್ ಆಗಿ ಇಲ್ಲಿ ಉದ್ಭವ ಆಗಿರ್ತಕ್ಕಂಥದ್ದು ವಾರದ ರಜಾ. ಈಗ ನೀವು 10-12 ದಿನ ಆಗಿದೆ, ಅದನ್ನ ನೀವು ಈಗ ಏನು ಕೆಲಸದಿಂದ ನಿರಾಕರಣೆ ಮಾಡಿದಿರಿ ನಿಮ್ಮ ಕಾರ್ಮಿಕರನ್ನ, ಕೆಲಸಕ್ಕೆ ಬರಬೇಡಿ ಏನೋ ಕಾರಣಗಳು ಕೊಟ್ಟು ಅವ್ರನ್ನ ಯಾರು ಕೂಡ ಆ ರೀತಿ ನಿರಾಕರಣೆ ಮಾಡಕ್ ಹೋಗ್ಬೇಡಿ, ಅವ್ರಿಗೆಲ್ಲ ಅವಕಾಶ ಕೊಡಿ, ಮಾಡಕ್ ಹೋಗ್ಬೇಡಿ, ಅವಕಾಶ ಕೊಡಿ.
ಯಾರನ್ನು ಮಾಡಿಲ್ಲ ಸರ್, ಮಾಡೋದು ಇಲ್ಲ.
ಎರಡನೇದು, ಅವ್ರಿಗೆ ವಾರದ ರಜಾ ಏನಿದೆ ಅದಕ್ಕೆ ಸಂಬಂಧಪಟ್ಟಂಗೆ ವಾರದ ರಜಾ 90 ಪ್ಲಸ್ 15 ದಿನ ರಿಲೀವರ್ ಬೇಕೇ ಬೇಕು. ನಿಮ್ಗೆ 90 ದಿನಕ್ಕೆ ಪ್ರತಿದಿನ ಕಾರ್ಮಿಕರು ಒಪ್ಪಿಸೋಕ್ಕೆ ಒಂದು ಆದೇಶ ಕೊಟ್ಟಿದೆ. ಅದಕ್ಕೆ 15 ಜನ ರಿಲೀವರ್ ಇರಬೇಕು. ಅದನ್ನ ನೀವು ರೀಪ್ಲೇಸ್ಮೆಂಟ್ ಮಾಡಿಕೊಂಡು ಅವ್ರಿಗೆ 15 ಜನಕ್ಕೆ ವಾರದ ರಜಾ ಕೊಟ್ಕೊಂಡು, ವಾರದ ರಜಾ ಕಡ್ಡಾಯವಾಗಿ ಯಾವ ದಿನ ಯಾವ ಕಾರ್ಮಿಕರು ಕೊಡ್ತೀವಿ ಅನ್ನುವಂಥ ಒಂದು ನೋಟಿಸ್ ಬೋರ್ಡ್ನ ಚಾರ್ಟ್ನ.
ಚಾರ್ಟೆ
ಆಮೇಲೆ ಸರ್, ನಾನು ಇನ್ನೊಂದು ನಿಮ್ ಗಮನ ತರ್ತಾ ಇದ್ದೀನಿ. ಅರುಣ್ ಕುಮಾರ್ ಅಂತೇಳಿ ಭದ್ರತಾ ಸಿಬ್ಬಂದಿಯ ಸೂಪರ್ವೈಸರ್ ಅವರು ಶೋಷಣೆ ಮಾಡ್ತಾ ಇದಾರೆ.
ಏ ಮುಗಿ ತಡಿಯೋ, ಒಂದೊಂದಾಗಿ ಮುಗಿಯೋ.
ನಮ್ಮ ಭದ್ರತಾ ಸಿಬ್ಬಂದಿಗಳನ್ನ ಶೋಷಣೆ ಮಾಡ್ತಿದ್ದಾರೆ, ಏಕವಚನದಲ್ಲಿ ನಡ್ಕೊತಿದ್ದಾರೆ, ವೈದ್ಯ ಗೌರವ ಕೊಡ್ತಿಲ್ಲ.
ಇಲ್ಲ, ಇದು ಫಸ್ಟ್ ಕೇಳೋಣ ರೀ. ಇಲ್ಲ ಇಲ್ಲ, ಪಾಯಿಂಟ್ ಬೈ ಪಾಯಿಂಟ್ ಹೋಗೋಣ ರೀ, ಅವ್ರೇನು ಹೋಗಲ್ಲ ಇರು.
ಆಮೇಲೆ
ಅವ್ರು ವಜಾ ಕೊಡಿಸ್ಬೇಕು ಅವ್ರನ್ನ.
ಆ ಚಾರ್ಟ್ ಹಾಕ್ಬೇಕು, ಅದರ ಕಾಪಿನ ಯೂನಿವರ್ಸಿಟಿಗೂ ಕೊಡಿ, ನಮ್ಮ ಡಿಪಾರ್ಟ್ಮೆಂಟ್ಗೂ ಕೊಡಿ.
ಡ್ಯೂಟಿ ಚಾರ್ಟ್ ಹಾಕೊಂಡಿಲ್ಲ ಅವರು.
ಅದ್ರ ಚಾರ್ಜ್ ತಪ್ಪದೇ ಇದು ಮಾಡಿ
ವೀಕ್ಲಿ ಒಂದ್ಸಲ ನಿಮ್ಗೆ ಅದೇನು ಅಪ್ಡೇಟ್ ಮಾಡ್ಬೇಕು, 100% ನಾವು ಮಾಡ್ತೀವಿ.
ಮಾಡಿ. ಏನ್ ನಿಮ್ದೇನು ಸಮಸ್ಯೆ? ಯಾರ್ದು? ಇವರ ಏಜೆನ್ಸಿ ಕಡೆ ಎಂಪ್ಲಾಯ್?
ಇಲ್ಲ
ಹಾ ಸರ್, ಹೌದು. ಅವರು ಭದ್ರತಾ ಸಿಬ್ಬಂದಿಗಳನ್ನ ಕೆಲಸ ಮಾಡೋರ್ನ ಶೋಷಣೆ ಮಾಡ್ತಿದ್ದಾರೆ. ಅವ್ರನ್ನ ಅನವಶ್ಯಕವಾಗಿ ಅವ್ರನ್ನ ಏಕವಚನದಲ್ಲಿ ನಡ್ಕೊತಿದ್ದಾರೆ.
ಇಲ್ಲ ಇರೇ, ಇಲ್ಲ ಸರ್, ಇಲ್ಲಿ ಮೂಲ ಸಮಸ್ಯೆ ಒಂದ್ ಬೈ ಒನ್ ಹೋಗ್ಬಿಡೋಣ. ಇಲ್ಲ ಅಂದ್ರೆ ಗಾಳಿನಲ್ಲಿಟ್ರೆ ನಿಮ್ಮ ಕೆಲಸ ವೇಸ್ಟು, ನಮಗೂ 108 ಕೆಲಸಗಳಿರುತ್ತೆ. ಇದು ಮಾಡೋದು ಬೇಡ. ಇವತ್ತು ಸಮಸ್ಯೆ ಬಗೆಹರಿಬೇಕು. ಸಮಸ್ಯೆ ಮೂಲವಾಗಿರೋದೇನು ಅಂದರೆ 90 ಜನಕ್ಕೆ ಇವರಿಗೆ ಕೊಟ್ಟಿದ್ದಾರೆ. 90 ಜನ ಇಲ್ಲಿರೋರನ್ನೇ ಸೀನಿಯಾರಿಟಿ ಆಧಾರದ ಮೇಲೆ ಕೆಲಸ ಕೊಡಬೇಕು. ಪಾಯಿಂಟ್ ನಂಬರ್ 1 ನಾನು ಹೇಳ್ತಾ ಇರೋದು. ಎರಡನೇದು ಏನು ಹೇಳ್ತಾ ಇದೀವಿ ಅಂತಂದರೆ, ಇಲ್ಲಿರೋರಿಗೆ ಈಗ ನೋಡಿ, ಅವರು ಶ್ರೀನಿವಾಸನ್ ಅವರಿಗೆ ನಂಜನಗೂಡು ಹೋಗು ಅಂತ ಹೇಳಿದ್ದಾರೆ. ಅವೆಲ್ಲ ಇದಕ್ಕೆ ಅವ್ರು ಹೇಳಿದ್ರೆ ಕೇಳಿಸ್ಕೊಳ್ಳೋಕೆ ರೆಡಿ ಇಲ್ಲ. ಇದಕ್ಕೆ ನಾನು ತಮ್ಮ ಮುಂದೆ ಅವ್ರಿಗೊಂದು ಪಾಠ ಮಾಡಲೇಬೇಕು, ಬೇರೆ ದಾರಿ ಇಲ್ಲ. ಈಗ ಈ ವ್ಯಕ್ತಿ 5 ವರ್ಷ ಇಲ್ಲಿ ಕೆಲಸ ಮಾಡಿದ್ದಾನೆ, 2016ರಿಂದ ಕೆಲಸ ಮಾಡಿದ್ದಾನೆ. ನೋಡಿ, ನಾವು ಇವ್ರ ಮೇಲೆ ಬ್ಲೇಮ್ ಮಾಡ್ತಾ ಇಲ್ಲ, ವ್ಯವಸ್ಥೆ ಹೆಂಗ್ ಮೋಸ ಮಾಡುತ್ತೆ ಅನ್ನೋದಕ್ಕೆ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಈಗ 3 ವರ್ಷ ಒಬ್ಬ ಏಜೆನ್ಸಿ ಇಲ್ಲಿ ಬರ್ತಾನೆ, ಹೋಗ್ತಾನೆ, ಇನ್ನೊಬ್ಬ ಏಜೆನ್ಸಿ ಬರ್ತಾನೆ, ಹೋಗ್ತಾನೆ, ಇನ್ನೊಬ್ಬ ಏಜೆನ್ಸಿ ಬರ್ತಾನೆ, ಹೋಗ್ತಾನೆ, ಅವನು ರಿಟೈರ್ಡ್ ಆಗ್ತಾನೆ. ಅವನಿಗೆ ಗ್ರಾಜ್ಯುಟಿಗೆ ಎಲಿಜಿಬಲ್ ಇರ್ತಾನೆ ಇಲ್ವೋ? 28 ಕಂಪ್ನಿಗಳಿಗೆ ಇವನನ್ನು ಟ್ರಾನ್ಸ್ಫರ್ ಮಾಡಿಬಿಟ್ರೆ ಅವನು ಗ್ರಾಜ್ಯುಟಿ ಇಲ್ಲಿ ತಗೊಳ್ಳೋದಕ್ಕೆ ವಂಚನೆ ಆಗುತ್ತಾ ಇಲ್ವೋ?
ಆಗುತ್ತೆ,
ಇವ್ರು ಯಾರು ಅಲ್ಲಿ ಹೊರಗಡೆ ಕಳಿಸೋದಕ್ಕೆ? ಅದು ಕಳಿಸ್ಬಾರ್ದು. ಸರ್ಕಾರ ಹೇಳಿರೋದು, ನಾನು ಹೇಳಿರೋದಲ್ಲ ಇದು.
ಹೌದು.
ಅಲ್ಲಿರೋರಿಗೆ ಸಾಧ್ಯವಾದಷ್ಟು ಕೆಲಸ ಕೊಡಬೇಕು ಅಂತ. ನಮಗೆ ಯಾವುದು ಸೃಷ್ಟಿ ಇಲ್ಲ, ನಾವು ಸರ್ಕಾರದ ಜಾರಿ ಮಾಡದೇ ಇದ್ರೆ ಹಿಡಿದು ಕೇಳೋದಕ್ಕೆ ಮಾಡ್ತಾ ಇರೋದು. ಅರ್ಥ ಆಯ್ತಾ? ಅದಕ್ಕೆ ಹೇಳಿದ್ವಿ ಎಲ್ಲಿ ಕಳಿಸ್ಬೇಡಿ ಅಂತ. ಯಾಕಂದ್ರೆ ನಾಳೆ ಈ ಸಂಸ್ಥೆಯವನು ಏನು ಹೇಳ್ತಾನೆ, ನೀನು ಒಂದು ವರ್ಷ ಅಲ್ಲಿ ಹೋಗಿ ಕೆಲಸ ಮಾಡಿದ್ದೆ, ಇಲ್ಲಿ ಹೆಂಗೆ ಕೇಳ್ತೀಯ ಅಂತ ಹೇಳ್ತಾನೆ. ಅಲ್ಲಿ ಹೋಗಿ ಕೇಳಿದ್ರೆ ನೀನು ನನ್ನ ಹತ್ರ ಒಂದೇ ವರ್ಷ ಓದಿ ನೀನು ಎಲಿಜಿಬಲ್ ಇಲ್ಲ ಅಂತಾನೆ. ಹೌದಾ ಅಲ್ವೋ? ಈ ವಂಚನೆಗೆ ಕಾರಣ ಆಗೋದಿಲ್ವಾ ಇವ್ರು ಟ್ರಾನ್ಸ್ಫರ್ ಮಾಡೋದು?
ಹೌದು,
ಈ ಮೊದಲು ಈ ನೀತಿನ ಕೈ ಬಿಡಬೇಕು. ಅವ್ರ ಹಿತಾಸಕ್ತಿ ಇರ್ಬೋದು, ನಮ್ಮ ಹಿತಾಸಕ್ತಿಗೆ ವಿರುದ್ಧವಾಗಿದೆ, ಅದನ್ನ ಒಪ್ಪಲ್ಲ
ಈಗೇನ್ ಹೇಳಿದ್ರಲ್ಲ ಅದನ್ನ ತಾವು ರೈಟಿಂಗ್ ಅಲ್ಲಿ ಕೊಟ್ಬಿಡಿ, ಸರಿ ಹೋಯ್ತಾ?
ಸರ್. ಕಾನೂನು ರೈಟಿಂಗ್
ಕೆಲಸದ ನಿರ್ವಹಣಾ ಸಮಯದಲ್ಲಿ ಅವ್ರು ಯಾರು ಮೃತಪಟ್ಟಿದ್ದಾರೆ ಅವ್ರ ಕುಟುಂಬಕ್ಕೆ ಪರಿಹಾರ ಸಿಗ್ಬೇಕು.
ಅದು ಮಾತಾಡಾಯ್ತು.
ಅವ್ರ ಡಿಸ್ಕಷನ್ ಆಯ್ತು.
ಇಲ್ಲ ಸರ್, ಇದು ನನ್ನ ಪಾಯಿಂಟ್ ಬೈ ಪಾಯಿಂಟ್ ಹೋಗ್ಬಿಡೋಣ.
ಎಲ್ಲರ ಎದುರುಗಡೆ ಸಮ್ಮುಖವಾಗಿ ನೀವೆಲ್ಲ ಬಹಿರಂಗವಾಗಿ ಹೇಳ್ಬೇಕು.
ಇಲ್ಲ ಇಲ್ಲ, ಇಲ್ಲಿ ದಯವಿಟ್ಟು ಕೇಳಿಸ್ಕೊಳ್ಳಿ.
ಅವ್ರ ಕೈಲಿ ಹೇಳ ಸರ್.
90 ಜನಕ್ಕೆ ಅವರಿಗೆ ಪ್ರತಿದಿನ, ನಾನು ವರ್ಡ್ಸ್ ಹೇಳ್ತಾ ಇದ್ದೀನಿ, ಕನ್ನಡದಲ್ಲೇ ಬರೆದಿರೋದು ಟೆಂಡರ್ ಡಾಕ್ಯುಮೆಂಟ್ಸು, ವರ್ಡಲ್ಲಿ ಹೇಳ್ತಾ ಇದ್ದೀನಿ. ಎವ್ರಿ ಡೇ 90 ಮೆಂಬರ್ಸು ಸ್ಪಾಟಲ್ಲಿ ಇರಬೇಕು ಅಂತ ಇದೆ. ಅಂದರೆ ವೀಕ್ಲಿ ಆಫು 90 ಡೇಸಲ್ಲಿ ಬರೋದಿಲ್ಲ, ಎಕ್ಸ್ಟ್ರಾ ತಗೋಬೇಕು. ಅದಕ್ಕೆ ಎಕ್ಸಾಕ್ಟ್ಲಿ 15ರಿಂದ 18 ಜನ ಎಕ್ಸ್ಟ್ರಾ ಜನ ಬೇಕು ಇವರಿಗೆ. ಇಲ್ಲಿ ಇನ್ಯಾರು ಉಳಿದಿದ್ದಾರೆ ಅವ್ರಿಗೆ ಕೆಲಸ ಕೊಡಬೇಕು, ಅದು ಸೆಟ್ಲ್ ಆಗಲೇಬೇಕೀಗ. ಇವರು ಅವ್ರು ಏನು ಹೇಳ್ತಾರೆ, ನಮ್ಮ ಇಷ್ಟ ರೀ ಅದು, ನಿಮ್ಮ ಇಷ್ಟ ಅಂದರೆ ನಿಮ್ಮ ಇಷ್ಟ ಇರೋದು ಬರೀ 2% ಅಷ್ಟೇ, ಅದನ್ನು ಮೀರಿದ ಇಷ್ಟ ನಿಮಗಿಲ್ಲ ಇಲ್ಲಿ. ಅದೇ ನಾವು ಹೇಳ್ತಾ ಇರೋದು, ನಿಮ್ದು ಏನು ಸರ್ವಿಸ್ ಚಾರ್ಜ್ ಇದೆ 2 ಬಿಟ್ಟು 20% ತಗೊಳ್ಳಿ, ನಾವೇನು ಬೇಡ ಅಂತೀವ? ನಿಮ್ಮ ಇಂಟ್ರೆಸ್ಟ್ ಇರೋದು ಅಷ್ಟೇನೆ. ಈ ಇಂಟ್ರೆಸ್ಟ್ ಇದೆಯಲ್ಲ, ಇದು ಮಾಲ್ ಪ್ರಾಕ್ಟೀಸ್ಗೆ ಅವಕಾಶ ಮಾಡಿಕೊಡೋದು. ಅವ್ರಿಗೆ ಆಸಕ್ತಿ ಇರೋದೇ ಅದರಲ್ಲೇ ವಿನ ಇನ್ಯಾವುದ್ರಲ್ಲ. ಹತ್ರ ಹೇಳ್ಬೇಕಿಲ್ಲಿ ಒಂದೊಂದೇ.
ಬಿಡಿ, ಕೇಳಿ, ಈಗ ಹೇಳದ್ ಕೇಳಿಸ್ಕೊಳ್ಳಿ.
ಅವ್ರು ಹೇಳಿ ಸರ್, ಇವ್ರು ಹೇಳಿ.
ಈಗ ನೀವು ಮಾತಾಡಿದರೆ, ಇನ್ಸ್ಪೆಕ್ಟರ್ ಮಾತಾಡಿದ್ದಾರೆ, ಅರ್ಥ ಆಯ್ತಾ?
ಈಗ ಅವ್ರ
ಅವರು ಕಾನೂನುಬದ್ಧವಾಗಿ ಏನೇ ಇದ್ರು ಮಾಡೋದಕ್ಕೆ ಅವ್ರು ರೆಡಿ ಇದ್ದಾರೆ. ಮತ್ತೆ ನೀವು ಮಾಡಿಲ್ಲ ಅಂದ್ರೆ ನೀವು ರೈಟಿಂಗ್ ಅಲ್ಲಿ ಇದೆಯಲ್ಲ ಸರ್, ನೀವು ರೈಟಿಂಗ್ ಅಲ್ಲಿ ಕೊಟ್ರೆ ಮಾಡ್ಲೇಬೇಕು.
ಹೌದು ಮಾಡ್ತೀವಿ, ಹೌದು ಗೊತ್ತಾಯ್ತು.
ಅರ್ಥ ಆಗ್ತಿದ್ಯಾ? ನೀವು ಏನೇ ಇದ್ರು ಕತೆ ಹೇಳೋದು ಬೇಡ, ರೈಟಿಂಗ್ ಅಲ್ಲಿ ಕೊಡಿ.
ಏಜೆನ್ಸಿನೇ ಬೇಡ ಸರ್, ಅದೇನೇ ಬಿಟ್ರು ಏಜೆನ್ಸಿ ಬೇಡ ಸರ್, 10 ದಿನದಲ್ಲೇ.
ಇಲ್ಲ, ಒನ್ ಬೈ ಒನ್ ಹೋಗೋಣ.
ಹೇಳಿ ಹೇಳಿ.
ಹೇಳಿದ್ರಿ ಈಗ ಹೇಳಿ.
ಈಗ ಇವರೆಲ್ಲ ಹೇಳಿದ್ರಲ್ಲ,
ಕಾರ್ಮಿಕ ಇಲಾಖೆಗೆ
ವೀಕ್ಲಿ
ಅರುಣ್ ಕುಮಾರ್
ಇಲ್ಲ
ಕೆಳಗೆ ಏನ್ ಹೇಳ್ತಾರೆ ಪಾಲಿಸಿ.
ದಯವಿಟ್ಟು ಮುಂದಿನವರು ಕಾರ್ಮಿಕರು ಅಮಾಯಕರು ಇವರು.
ಕಾರ್ಮಿಕ ಇಲಾಖೆ ಮೀಟಿಂಗ್ ಸರ್, ದಯಮಾಡಿ ಒಂದ್ ನಿಮಿಷ.
ಇಲ್ಲ, ನಾನು ಹೇಳ್ತಾ ಇದ್ದೇನೆ, ಇಲ್ಲ ನಾನು ಹೇಳ್ತೇನೆ, ನಾನು ಹೇಳಿದ್ದು 90 + 15 ನಿಯಮ ಬಾಹಿರವಾಗಿದೆಯಾ?
ಅದು ನೀವು ನಿಯಮ ಹೌದು
ನಿಯಮ ಬಾಹಿರವಾಗಿದೆಯಾ? ಇಲ್ಲಿ ಯೂನಿವರ್ಸಿಟಿ ಅವರು ಬಂದಿದ್ದಾರೆ, ಯಾಕಂದ್ರೆ ಎಲ್ಲಿ
ಬಾಹಿರವಾಗಿಲ್ಲ ಅಂತ ಹೇಳ್ರಿ, ಹೌದು ಅಂತೀರಲ್ರಿ, ಏನ್ ಕೇಳಿಸ್ಕೊತೀರಿ?
ಅಲ್ಲ ಯಾವುದು
90 ಜನ ಪ್ರತಿದಿನ ನಿಯೋಜಿಸ್ಬೇಕು ಅಂತ ಅವ್ರದ್ದು ಟೆಂಡರ್ ಡಾಕ್ಯುಮೆಂಟ್ಸ್ ಅಲ್ಲಿ ಇದೆ.
ಹೌದು
ಅದಕ್ಕೆ ರಿಲೀವರ್ಸು 15 ಜನ ಬರ್ತಾರೆ ಲೆಕ್ಕ ಹಾಕಿದ್ರೆ, ಅವರನ್ನು ಸೇರಿಸಿ ತಗೊಳ್ಬೇಕಾ ಅಥವಾ ಅವ್ರನ್ನ ಬಿಟ್ಟು 90 ಜನ ಇಟ್ಕೊಂಡ್ರೆ ಸಾಕು ಅನ್ನೋದು ಹೇಳಿ ನೀವು.
ಹೌದು. ಇಲ್ಲ, 90 + 15 ಸೇರ್ಸೆ ತಗೋಬೇಕು
ತಗೋಬೇಕು. ಈ ನಿಯಮನ ಇವ್ರು ಅನುಸರಿಸ್ಬೇಕಾ ಇಲ್ವಾ ಅನ್ನೋದು ಹೇಳಿ ಸರ್ ನೀವು.
ಒಂದ್ ನಿಮಿಷ, ಒಂದ್ ನಿಮಿಷ,
ಅಷ್ಟೇ ನಾನು ಕೇಳ್ತಾ ಇರೋದು.
ಕಡ್ಡಾಯವಾಗಿ ಅನುಸರಿಸ್ತೀವಿ, ಅದ್ರಲ್ಲಿ ಯಾವ್ದು ಮುಲಾಜು.
ಒಂದು ಪಾಯಿಂಟ್ ಮುಗೀತು.
ಯಾವಾಗ ಇನ್ಮೇಲೆ
ನೆಕ್ಸ್ಟ್ ವೀಕ್ಲಿ ಒಂದ್ ನಿಮಿಷ.
ಸರ್, ಇವಾಗ ಅದನ್ನೇ ಪಾಲಿಸ್ತಿದ್ವಿ, ಮುಂದೆ ಅದನ್ನೇ
ಆಗ್ಬೇಕಿದೆ.
ಏ ನೋಡಿ ನೋಡಿ, ಏ ನೋಡಿ, ಈ ತರದ ದಯವಿಟ್ಟು ಕೇಳಿಸ್ಕೊಳ್ಳಿ ಸರ್, ನೀವು ಇದೀರಿ ಇಲ್ಲಿ.
ಸುಮ್ಮನೆ ಬಾಯಿನ ಕೊಟ್ಕೊಂಡ್ಬಿಟ್ರೆ ಆಗಲ್ಲ ಸರ್, ಇದೆಲ್ಲ ಬಾಯಿನ ಒಪ್ಕೊಂಡ್ಬಿಟ್ರೆ ಆಗಲ್ಲ ಇದೆಲ್ಲ.
ಇಲ್ಲಿ ಕೇಳಿ, ಏನ್ ಇಲ್ಲ ಇಲ್ಲ ನೋಡಿ, ಪಾಯಿಂಟ್ ಬೈ ಪಾಯಿಂಟ್ ಹೋಗೋಣ, ಇಲ್ಲ ಅಂದ್ರೆ ಸಮಸ್ಯೆ ಬಗೆಹರಲ್ಲ.
ಭದ್ರತಾ ಸಿಬ್ಬಂದಿ ಗ್ರೂಪ್ ಅಂತ ಬರ್ಬೇಕು ಅಷ್ಟೇ.
ದಯವಿಟ್ಟು ಕೇಳಿಸ್ಕೊಳ್ಳಿ. ಎಸ್ ಕೇಳಿಸ್ ಸತೀಶ್, ಇಲ್ಲಿ ಕೇಳಿ.
ಭದ್ರತಾ ಗ್ರೂಪ್ ಅಂತ ಬರ್ಬೇಕು, ಸಿಬ್ಬಂದಿ ಬರ್ಬೇಕು ಅವರು. ಅವ್ರ ಬಾಯಿಲಿ ಮಾತ್ರ ಬಾಯಿಲಿ ಹೇಳ್ಬೇಕು ಸರ್ ಈಗ ಅವರು.
ಇಲ್ಲ ಇಲ್ಲ, ದಯವಿಟ್ಟು ಕೇಳಿಸ್ಕೊಳ್ಳಿ, ಇಲ್ಲಿ ನಿಯಮ ಕೇಳಿಸ್ಕೊಳ್ಳಿ. ಅವ್ರು ಈಗಲೂ ಏನ್ ಹೇಳ್ತಾರೆ, ಪಾಲಿಸಿದೀವಿ ಪಾಲಿಸ್ತೀವಿ ಅಂತ ಹೇಳ್ತಾರೆ. ಪಾಲಿಸಿಲ್ಲ ಅನ್ನೋದು ಒಪ್ಕೊಳ್ಳದೆ ಇದ್ರೆ ನಾವು ಫಾಲೋ ಇಲ್ಲಿ ಮಾತಾಡಕ್ಕಾಗಲ್ಲ. ಇಲ್ಲ ಅಂದ್ರೆ ಏನಾಗುತ್ತೆ, ಉಡಾಫೆ ಆಗೋಗ್ಬಿಡುತ್ತೆ ಇದೆಲ್ಲ.
ಸಣ್ಣ ಪುಟ್ಟ ನಮ್ ಕಡೆಯಿಂದ ತಪ್ಪಾಗಿದೆ, ನಿಮ್ಗೆ ಏನು ಗೈಡ್ಲೈನ್ಸ್
ಕೇರ್ಲೆಸ್,
ಒಂದ್ ನಿಮಿಷ,
ಇದೆ ಅದನ್ನ ಪಾಲಿಸಿ.
ತಪ್ಪಲ್ಲ ಸರ್, ಅರುಣ್ ಕುಮಾರ್ ಅವ್ರು ತೆಗಿಲೇಬೇಕು.
ಏನ್ ನಿಮ್ಮ ಹೆಸರು?
ಒಂದು ಉಡಾಫೆ ಕೆಲಸ ಮಾಡ್ಕೊಂಡಿರಕ್ಕಾಗತ್ತಾ?
ಸರ್ ಇದು
ಸಣ್ಣ ಪುಟ್ಟ ತಪ್ಪ, ಒಂದ್ ನಿಮಿಷ ಇರಿ.
ಇದೇನ್ ಸಣ್ಣ ಪುಟ್ಟ ತಪ್ಪೇನ್ರಿ? ಒಬ್ರು ಸತ್ತೋದ್ರು ಇದಕ್ಕೋಸ್ಕರನೇ
ಸಣ್ಣ ಪುಟ್ಟ ತಪ್ಪೇನ್ರಿ?
ಉಡಾಫೆ ಮಾತ್ಬಿಡಿ. ನೋಡಿ, ಅವ್ರು ಯೂನಿವರ್ಸಿಟಿ ಅವ್ರು ಅಂದ ತಕ್ಷಣ ಹೊರಟೋದ್ರು.
ಕೇಳಿಸ್ಕೊಳ್ರಿ ಮೇಟಿ. ಹಲೋ ಸರ್, ನೋಡಿ, ಎಲ್ಲರ ಕೈಲೂ ಓಟಿ ಮಾಡಿಸಿ ಮಾಡಿಸಿ ಈ ಎಕ್ಸ್ಟ್ರಾ ಅಂದ್ರೆ ರಿಲೀವಿಂಗ್ ಪರ್ಸನಲ್ಗಳು ಇಟ್ಕೊಂಡ್ರೆ ಓಟಿ ಮಾಡಿಸಿ ಮಾಡಿಸಿ ಅವ್ರೆಲ್ಲರಿಗೂ ಪ್ರೆಷರ್ ಜಾಸ್ತಿ ಆಗಿದೆ. ಈ ಪ್ರೆಷರೇ ಅವ್ರ ಆರೋಗ್ಯ ಮತ್ತು ಈ ಸಾವುಗಳಿಗೆ ಒತ್ತಡ ಕಾರಣ ಆಯ್ತಾ?
ಕಾರಣ.
ಇದನ್ನ ಸಣ್ಣ ಪುಟ್ಟ ತಪ್ಪು ಅಂದ್ರೆ ಎದೆಗೆ ಒತ್ತು ಬಿಡುವಷ್ಟು ಇಟ್ಕೊಂಡ್ಬಿಡುತ್ತೆ, ಒದಿಯಲ್ಲ. ಯಾಕಂದ್ರೆ ನಾವೆಲ್ಲವನ್ನು ಗೌರವಿಸ್ಬೇಕಾಗಿದೆ.
ಆ ತರ ಹೇಳಿದ್ರೆ ಅದು ಆ ತರ
ಇಲ್ಲ ಇಲ್ಲ, ನಾಗರಿಕರು ಸಿಟ್ಟು ಹಂಗ್ ಬರುತ್ತೆ ಅಂತ ಹೇಳ್ತಾ ಇರೋದು ಅವರು.
ಅಲ್ಲಲ್ಲ, ನಾನು ಹೇಳೋದ್ ಕೇಳ್ರಿ ಸುನೀಲ್, ಸಣ್ಣ ಪುಟ್ಟ ತಪ್ಪು ಅಂದ್ರೆ ಎದೆಗೆ ಒದ್ಬಿಡುವಷ್ಟು ಬರುತ್ತೆ. ರಿಪೀಟ್, ಜಾಸ್ತಿ ಮಾತಾಡಿದ್ರೆ ಒದ್ದೇ ಬಿಡ್ತೀನಿ. ಆದ್ರೆ I hate that act, I hate that act.
ಮಾತಾಡಿದ್ರೆ
ಖಂಡಿತ ಮಾತಾಡ್ರಿ.
ಅದರಿಂದ ಏನಂದ್ರೆ ಮನುಷ್ಯರನ್ನ ಮನುಷ್ಯರ ಹಾಗೆ, ಏ ಒಂದ್ ನಿಮಿಷ ಇರ್ರಿ.
ನಾನು ಒಂದ್ ಮಾತು ನಾವು ಹೊರ್ಟೋಗ್ಬಿಡ್ತೀವಿ ಅಷ್ಟೇ. ಈಗ ನೀವು ಸುಮ್ಮನೆ
ಇರ್ರಿ, ಏ ಒಂದ್ ನಿಮಿಷ ಇರ್ರಿ, ಅಣ್ಣ ಮಾತಾಡೋದು ಕೂತ್ಕೊಳ್ರಿ, ನಾನು ಮನುಷ್ಯರ ಹಾಗೆ ನಿಯಮಗಳ ಪ್ರಕಾರ ನಡೆಸಿ
ಸತೀಶ್ ಕೂತ್ಕೊಳ್ಳಿ, ಎಲ್ಲವೂ ಕೇಳೋಣ ಇರಿ, ಎಲ್ಲಿಗೆ ಹೋಗಲ್ಲ ಅವರು. ಕೂತ್ಬಿಡಿ ನಾರಾಯಣ, ಎಲ್ಲ ಎಲ್ಲ ಕೂತ್ಕೊಳ್ಳಿ, ನಾವು ಮಾತಾಡೋಣ.
ನಿಯಮ ಕೊಡಿ ಅಂತ ನಾವು ಕೇಳೋಲ್ಲ, ಅವರು ಕೇಳೋಲ್ಲ. ಆಮೇಲೆ ಸಾವು ಒಂದು ಕುಟುಂಬದ ದೊಡ್ಡ ನಷ್ಟ. ಕಡೆಯಿಂದ ಆಗಿರೋ ತಪ್ಪುಗಳನ್ನ ಸರಿಯಾಗಿ ಹೋಗೋಕೆ ಈಗ್ಲಾದ್ರೂ ಅಲ್ಲಲ್ಲ, ಈ ಸ್ಟ್ರಾಟಜಿ ಮಾಡಕ್ಕೋಸ್ಕರ ಮಾತಾಡಿದ್ರೆ ನಾವು ಎಲ್ಲ ಅಂಗಿ ಚಡ್ಡಿಯಲ್ಲಿ ಗೀಳಾಕ್ಬಿಟ್ಟು ಮಾತಾಡಿಸ್ಬಿಡ್ತೀವಿ, ನಮ್ಗೆ ಅವೆಲ್ಲ ಗೊತ್ತಿದೆ.
ಹೇಳಿ ಸರ್,
ನಾವು ಬಹಳ ಕಾನೂನನ್ನ ಫಾಲೋ ಮಾಡ್ತಾ ಮಾನವೀಯತೆಯನ್ನ ನೋಡ್ಕೊಂತಾನೆ ನೋಡ್ತಾ ಇದ್ವಿ. ಇಲ್ಲ ಅಂದ್ರೆ ಇಷ್ಟಾಗಲೇ ನಿಮ್ನ ಅಲ್ಲಿ ಹಾಕೊಂಡು ಹೊಸ್ಕಾಕ್ಬಿಡ್ತಿದ್ವು.
ಹಾಗೆ ಹೇಳಿ ಸರ್, ಹೇಳಿ ಸರ್, ಖಂಡಿತ ಹೇಳಿ
ಅಲ್ಲಲ್ಲ, ತಮಾಷೆ ಏನ್ ಅಲ್ವೇ ಅಲ್ಲ ಅದು.
ಸುಮ್ಮನೆ ನಮ್ಮ ಹತ್ರ ನಿಂತ್ಕೊಂಡು ಮಾತಾಡ್ತೀರ,
ಹೇಳಿ.
ಕೊಡ್ರಿ.
ನಮ್ಗೆ ಗೌರವ ಕೊಡಿ.
ಏ ಅಲ್ಲ ರೀ, ನಾ what is no
ದಯಮಾಡಿ
ಸಂವಿಧಾನದ
ಸಂವಿಧಾನನ ನಾವ್ ಯಾರು ಓವರ್ಟೇಕ್ ಮಾಡೇ ಇಲ್ಲ.
ಹೊಸ್ಕಾಗ್ತೀವ ಪದ ಎಲ್ಲ ಬಳಸ್ಬೇಡಿ ಸರ್. ಸರ್, ಹೊಸ್ಕಾಗ್ತೀವಿ ಹೊಡಿತೀವ ಪದಗಳು ದಯಮಾಡಿ ಬಳಸ್ಬೇಡಿ.
ರವಿಶಂಕರ್ ಒಂದ್ ನಿಮಿಷ.
ಪದಗಳು ಬಳಸುವಾಗ ಸ್ವಲ್ಪ ಸೂಕ್ಷ್ಮವಾಗಿ.
ಸಮಸ್ಯೆ ಏನೈತೆ ಅದ್ ಹೇಳಿ, ನಾನು ಪರಿಹಾರ ಮಾಡ್ಕೊಡ್ತೀನಿ.
ಏ ಸುನೀಲ, ಕೇಳಿಸ್ಕೊಳ್ಳೋ, ಕೇಳಿಸ್ಕೊಳ್ಳ,
ಹೊಸ್ಕಾಗ್ತೀವಿ ಅಂತ ದಯಮಾಡಿ ಹೇಳ್ಬೇಡಿ ನೀವು.
ಇರ್ಲಿ ಬಿಡಿ ಗೌಡ್ರ,
ಕೇಳಿಸ್ಕೊಳ್ಳೋ, ಕೇಳಿಸ್ಕೊಳ್ಳೋ. ನೀವು ಮಾತಾಡಕ್ಕೆ ಅದನ್ನೇ ಮಾಡ್ಬೇಕಾಗಿತ್ತು. ನೀವು ಮಾಡಿ ಒಂದ್ ನಿಮಿಷ ಇರ್ರಿ, ಏ ಒಂದ್ ನಿಮಿಷ ಇರ್ರಿ, ಏ ಒಂದ್ ನಿಮಿಷ ಇರ್ರಿ, ಒಂದ್ ನಿಮಿಷ ಇರೋ ಮಾರಾಯ.
ಇರ್ಲಿ ಬಿಡಿ ಗೌಡ್ರ.
ಏ ಒಂದ್ ನಿಮಿಷ ಅನಾಗ ಕಯೋಸ್ ಮಾಡ್ಬೇಡ್ರಿ ಅಲ್ರಿ ಅಣ್ಣ. ಒಂದ್ ಸಾವೇ ಆಗೋಗಿದೆ, ಅದು ಹೊಸ್ಕಾಕುವ ಪ್ರಕ್ರಿಯೆನೋ ನನ್ ಮಾತು ಹೊಸ್ಕಾಕುವ ಪ್ರಕ್ರಿಯೆ, ಇದನ್ನ ಕೇಳಿಸ್ಕೊಳಕ್ ಕಷ್ಟ ಆಗುತ್ತೆ, ಅದನ್ನ ಸಹಿಸ್ಕೊಳಕ್ ಕಷ್ಟ ಆಗುತ್ತೆ. ಪದ
ಸುಮ್ಮನೆ
ಕೇಳಿಸ್ಕೋಬೇಕಷ್ಟೇ ಸುಮ್ಮನೆ. ಈಗ ನಾವು ಅಲ್ಲಲ್ಲ, ಪದಗಳಿಗೆ ಹಿಡ್ಕೊಂಡು ಮಾತಾಡೋದು ಇವ ಅಂದ್ರೆ ಆಗೋದೇ
ಹೇಳಿ ಸರ್,
ತಳ್ಬಿಟ್ಟು ಶವನ
ಇಲ್ಲ,
ಹೇಳಿ, ಖಂಡಿತ ಹೇಳಿ,
ತಗೊಂಡೋಗಿದ್ರಿ ಅಂತ ಹೇಳಿ ಸರ್, ಅವ್ರನ್ನ ತಳ್ಬಿಟ್ಟು ಶವ ತಗೊಂಡೋಗಿದ್ರಿ ಅಂತ ಹೇಳಿ.
ಗೊತ್ತಾಯ್ತಾ? ಪದ ಕಣ್ಣು ಬಳಸ್ಬೇಡಿ ಅಂತ ಹೇಳಿದ್ರೆ ಪದಾನ ಅಲ್ಲ, ಕ್ರಿಯೆ ಬಳಸ್ಬೇಕಾಗುತ್ತೆ.
ಮಾತಾಡಿ, ಹೇಳಿ ಸರ್, ಹೇಳಿ.
ಅದರಿಂದಾಗಿ ರವಿಶಂಕರ್ ಒಂದ್ ನಿಮಿಷ ಕೇಳಿಸ್ಕೊಳ್ಳಿ. ಈ ಸಾವುಗಳು ಅಂದ್ರೆ.